ಎಸ್, ತರುಣ್ ರಾಜ್ ಅವರ ಜಾಮೀನು ಅರ್ಜಿ ವಜಾ ಆಗಿದೆ. ಕಾರಣ ಏನು? ಆರೋಪಿ ತರುಣ್ ರಾಜ್ನಿಂದ ಕಸ್ಟಮ್ಸ್ ಆಕ್ಟ್ ಅನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಆರೋಪ ಇದೆ. ಕಸ್ಟಮ್ಸ್ ಆಕ್ಟ್ ಅಂಡರ್ ಸೆಕ್ಷನ್ ನೂರ ಮೂವತ್ತೈದು ಒಂದು ಎ ಬಿ ಇದರ ಉಲ್ಲಂಘನೆ ಆಗಿದೆ ಅನ್ನುವಂಥ ಒಂದು ವಿಚಾರ. ಇಬ್ಬರ ಪಾಲುದಾರಿಕೆಯಲ್ಲಿ ದುಬೈನಲ್ಲಿ ಕಂಪನಿ ಇದೆ. ದುಬೈನಲ್ಲಿ ವ್ಯಕ್ತಿಯೊಬ್ಬರಿಂದ ಗೋಲ್ಡ್ ಅನ್ನ ಈ ತರುಣ್ ಪಡ್ಕೊಂಡಿರ್ತಾರೆ. ಗೋಲ್ಡ್ ಅನ್ನ ಪಡ್ಕೊಂಡು ಜಿನಿವಾ ಅಥವಾ ಬ್ಯಾಂಕಾಕ್ಗೆ ಕೊಂಡೊಯ್ಯೋದು ಈತನ ಪ್ಲಾನ್ ಆಗಿತ್ತು. ಏರ್ಪೋರ್ಟ್ನಲ್ಲಿ ಈ ಕುರಿತು ತರುಣ್ ರಾಜ್ ಮಾಹಿತಿಯನ್ನ ಕೊಡ್ತಾನೆ. ಆದ್ರೆ ದುಬೈ ಕಸ್ಟಮ್ಸ್ ಪಾಸ್ ಆದ ನಂತರ ಗೋಲ್ಡ್ ಅನ್ನ ತರುಣ್ ಒಪ್ಪಿಸ್ತಾನೆ. ತರುಣ್ ಮಾರ್ಚ್ ಮೂರರಂದು ಹೈದರಾಬಾದ್ ಟು ದುಬೈಗೆ ಪ್ರಯಾಣ ಬೆಳೆಸಿರುವಂಥದ್ದು. ಅಲ್ಲಿ ಗೋಲ್ಡ್ ಕೊಟ್ಟು ಅದೇ ದಿನ ಹೈದರಾಬಾದ್ಗೆ ವಾಪಸ್ಸಾಗಿದ್ದ. Ticket funding A one Ranya Rao ಮಾಡಿರೋದು ಸಹ ಪತ್ತೆಯಾಗ್ತಾ ಇದೆ. ಅಂದ್ರೆ ಟಿಕೆಟ್ ಫಂಡಿಂಗ್ ಈ ರನ್ಯಾ ರಾವ್ ಮಾಡಿರೋದು ಪತ್ತೆಯಾಗಿದೆ. ಆರೋಪಿಗೆ ಇಂಟರ್ನ್ಯಾಷನಲ್ ಲಿಂಕ್ ಇದೆ, ಅದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ. ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ದುಬೈಗೆ ಟ್ರಾವೆಲ್ ಮಾಡಿರುವಂತಹ ಒಂದು ಮಾಹಿತಿ ಇದೆ. ಸೊ ಹೀಗಾಗಿ ಎಲ್ಲ ಗ್ರೌಂಡ್ಸ್ ಮೇಲೆ ಇವರ ಜಾಮೀನು ಅರ್ಜಿಯನ್ನ ವಜಾ ಮಾಡಬೇಕು ಅಂತ ಹೇಳಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮನವಿಯನ್ನ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ತರುಣ್ ರಾಜ್ ಅವರ ಜಾಮೀನು ಅರ್ಜಿಯನ್ನ ಮಾನ್ಯ ನ್ಯಾಯಾಲಯ ವಜಾ ಮಾಡಿದೆ.